ಅತ್ಗೆ ಎಲ್ಲೋ ಹೋದ್ರಪ್ಪ, ಎಷ್ಟೊತ್ತಾಯ್ತು ಬರ್ಲೇ ಇಲ್ಲ. ಅವ್ರಂತೂ ಬಸ್ರಿ ಇದಾರೆ, ಎಷ್ಟು ಕೆಲಸ ಮಾಡ್ತಾರಪ್ಪ. ಅಷ್ಟೊಂದು ಕೆಲಸ ಮಾಡಕ್ ಹೋಗ್ಬೇಡ್ರಿ ಅತ್ಗೆ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ಈ ಹೊತ್ನಾಗೆ ಒಂದ್ ಸ್ವಲ್ಪ ಆರಾಮಾಗಿರ್ರಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ.
ಜಿಲೇಬಿ, ಜಿಲೇಬಿ, ನಿಮ್ಮ ಅತ್ತಿಗೆ ಎಲ್ಗೋದ್ಲಮ್ಮ?
ಅಣ್ಣ, ಅದು ಏನೋ ಸೊಪ್ಪು ಕಿತ್ಕೊಂಬತ್ತೀನಿ, ಸೊಪ್ಪಿನ ಸಾರು ಚೆನ್ನಾಗಿರುತ್ತೆ ಅಂತ ಹೇಳಿ ಹೋದ್ರು. ಸೊಪ್ಪು ಕಿತ್ಕೊಂಬತ್ತೀನಿ, ಯಾರನ್ನಾದ್ರೂ ಕರ್ಕೊಂಡು ಅಂತಾನ. ಅದು ಯಾರ ಜೊತೆಗಾನ ಹೋದ್ರು, ಒಬ್ರೇ ಹೋದ್ರು ಗೊತ್ತೇ ಆಗ್ಲಿಲ್ಲ. ಎಷ್ಟೊತ್ತಾಯ್ತು ಅಲ್ಲೇ ಹೋಗಿ, ಒಂದ್ ಗಂಟೆ ಮೇಲೆ ಆಯ್ತು ಅಣ್ಣ. ಯಾಕೋ ನನ್ಗೆ ಯಾಕೋ ಗಾಬರಿ ಆದಂಗೆ ಆಗ್ತೈತಿ, ಹೋಗಿ ನೋಡ್ಕೊಂಬಾರೋ ಅಣ್ಣ, ಅಲ್ಲೆಲ್ಲಾದ್ರೂ ಇದ್ರೆ ಹೊಲ್ದತ್ರ. ಯಾರು ಬರ್ಲಿಲ್ಲ ಅಂತಂದ್ರೆ ಒಬ್ಳೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಬೇಡ ಅದಕ್ಕೆ ಅಂತ ಹೇಳ್ದಂಗೆಲ್ಲ ಏನೂ ಆಗಲ್ಲ ಬಿಡು, ಹೋಗ್ ಬರ್ತೀನಿ ಜಲ್ದು ಅಂತ ಹೋದ್ರು ಅಣ್ಣ.
ಹೌದಾ? ಅಯ್ಯೋ, ಅಲ್ಲ, ಅವಳು ಬೇರೆ ಈಗ 4 ತಿಂಗಳು ತುಂಬಿ 5 ತಿಂಗಳಾಗೋ ಏನೋ ಐತೆ ಅಂತ ಹೇಳ್ತಾ ಇದ್ಲು. ಈ ಟೈಮ್ನಾಗೆ ಯಾಕೆ ಹೋದ್ಲು ಅವಳು ಒಬ್ಳೇನೆ ಸೊಪ್ಪು ಕಿತ್ಕೊಂಬರಕ್ಕೆ? ಹಾಂ, ಅಯ್ಯೋ, ಏನಾದರೂ ತರಕಾರಿ ತಂದು ಸಾಂಬಾರು ಮಾಡಬೇಕು ತಾನೆ? ಆ ಹೊಲ್ದಾಗಳು ಸೊಪ್ಪೇ ಬೇಕಾಗಿತ್ತಾ?
ನಾನು ಹೇಳ್ದೆ ಅಣ್ಣ, ಹೋಗ್ಬೇಡಿ ಅದಕ್ಕೆ ಸುಮ್ಮನೆ, ಯಾಕೆ ನೀವು ಬೇರೆ ಬಸ್ರಿ ಆಗಿದ್ದೀರಾ ಇವಾಗ, ಈ ಟೈಮ್ನಾಗೆ ನೀವು ಒಬ್ಬರೇ ಹೋದ್ರೆ ಹೊಲ್ದಕ್ಕೆ ಚೆನ್ನಾಗಿರಲ್ಲ ಅಂತಾನ ಅವ್ರು. ಅದಕ್ಕೇನೆ ಮಳೆಗಾಲದಾಗ ಬಿಟ್ರೆ ಇಂಥ ಸೊಪ್ಪು ಸಿಗಲ್ಲ ಕಣೆ ಜಿಲೇಬಿ, ಜಲ್ದ್ ಬರ್ತೀನಿ, ಇಲ್ಲೇ ಊರ್ ಮಗಳಗಳು ಹೊಲ್ದಕ್ಕೆ ಹೋಗ್ ಬರ್ತೀನಿ ಅಂತ ಹೇಳಿದ್ರು. ಏನ್ ಮಾಡೋದು ಗೊತ್ತಾಗ್ತಿಲ್ಲ, ಹೋಗಿ ನೋಡ್ಕೊಂಬಾರೋ ಅಣ್ಣ, ಅಲ್ಲೆಲ್ಲಾದ್ರೂ ಹೊಲ್ದಾಗ ಏನಾದ್ರೂ ಇದಾರ ಅಂತಾನ. ಜಲ್ದಿ ಹೋಗಿ ಕರ್ಕೊಂಬ ಹೋಗು.
ಹೌದಾ? ಸರಿ ಆಯ್ತು, ನಾನು ನೋಡ್ಕೊಂಬತ್ತೀನಿ. ಎಲ್ಲಿ ನಿನ್ನ ಮಗ? ಎಲ್ಲಿ ಮನಗ್ಸಿದ್ಯಾ ಅವನ್ನ?
ಇಲ್ಲಿ ಎಲ್ಲನ ಗಾಳಿ ಬೀಸುತ್ತಲ್ಲ, ಆ ಥಂಡಿಗೆ ನಿದ್ದೆ ಮಾಡಲ್ಲ ಅವನು, ಅದಕ್ಕೆ ಒಳಗೆ ಮನಗ್ಸಿದೀನಿ ಜೋಲಿ ಹಾಕ್ಬಿಟ್ಟು. ಒಳಗಿದ್ದಾನ ಅವನು.
ಹೌದಾ? ಸರಿ ಸರಿ ಆಯ್ತು. ಊಟ ಮಾಡ್ದಾ ಇಲ್ವಾ ನೀನು? ಹಾಂ, ಅಡುಗೆ ಮಾಡಿದ್ಲಾ ನಿಮ್ಮತ್ಗೆ?
ಹ್ಞೂ ಅಣ್ಣ, ನಂದು ಊಟ ಆಯ್ತು, ಜಲ್ದಿ ಹೋಗಿ ಅತ್ಕೆನ್ ಕರ್ಕೊಂಬಾರೋ ಅಣ್ಣ.
ಏನೂ ಆಗಿರಲ್ಲ ಬಿಡು. ಇನ್ನೇ ಊರ್ ಮಗ್ಲಾಗ ಹೊಲ ಅಂತಂದ್ರೆ ಏನು ಜಲ್ದ್ ಬತ್ತಾಳೆ ಅನ್ಸುತ್ತೆ. ಸರಿ, ಹೆಂಗಾದ್ರಾಗ್ಲಿ ನಾನು ಒಂದ್ಸಲ ಹೋಗಿ ನೋಡ್ಕೊಂಬತ್ತೀನಿ ಎಲ್ಲಿದ್ದಾಳೆ ಅಂತಾನ. ನೀನು ಹುಷಾರು ಮನೆ ಕಡೆಗೆ.
ಏನು ಆಗಿರಲ್ಲ ಅಂತಂದ್ರು ತುಂಬಾ ಹೊತ್ತಾಯ್ತು ಕಣ ಅಣ್ಣ, ಅದಕ್ಕೆ ಹೋಗಿ. ಜಲ್ದಿ ಬರ್ಬೇಕಾಗಿತ್ತು ಇಷ್ಟೊತ್ತಿಗೆ. ನನ್ಗೆ ಯಾಕೋ ಗಾಬರಿ ಆಗ್ತೈತೆ, ಹೋಗಿ ನೋಡ್ಕೊಂಬ ಹೋಗು, ಜಲ್ದು ಹೋಗು.
ಸರಿ ಅಮ್ಮ, ನೀನೇನು ಗಾಬರಿ ಬಿಡಬೇಡ, ನಾನು ಹೋಗಿ ನೋಡ್ಕೊಂಬತ್ತೀನಿ.
ಅಯ್ಯೋ ದೇವ್ರೇ, ನಮ್ಮ ಅತ್ತಿಗೆ ಎಲ್ಗೋದ್ರಪ್ಪ ಏನು? ಜಲ್ದಿ ಬರ್ತೀನಿ ಅಂತ ಹೋದವ್ರು ಎಷ್ಟೊತ್ತಾಯ್ತು, ಬರ್ಲೇ ಇಲ್ಲ. ಓ, ಇವನ್ ಬೇರೆ ಎದ್ನೇನು. ಅಲ್ಲಿ ಯಾರೋ ಬತ್ತಿರಂಗ ಇದಾರಲ್ಲ, ಯಾರೋ ಗಂಡಸ್ರು. ಓ, ಸೀನಣ್ಣಯ್ಯ, ಸೀನಣ್ಣಯ್ಯ, ಏನಣ್ಣ ನಮ್ಮ ಕಡೆಗೆ ಬಂದ್ಬಿಟ್ಟೆ? ಏನ್ ಸಮಾಚಾರ, ಯಾಕೆ ಬಂದಿದ್ದಿ ಈ ಕಡೆಗೆ?
ಏನು ಇಲ್ಲ ಕಣ್ ದುರ್ಗಮ್ಮ, ಅದು ನನ್ನ ಹೆಂಡತಿ ಏನಾನ ಬಂದೆ ಈ ಕಡೆಗೆ. ಎಲ್ಲ ಸೊಪ್ಪು ಕಿತ್ಕೊಬತ್ತೀನಿ ಅಂತ ಬಂದ್ಲಂತೆ, ಅದಕ್ಕೆ ಅಲ್ಲೇ ಸೊಪ್ಪು ಕಿತ್ಕೊಂಬರಕ್ಕೆ ಹೋಗಿ ಹೊಟ್ಟೊತ್ತಾತು, ಇನ್ನ ಬಂದಿಲ್ಲ ಅಂತ ಹೇಳು ನನ್ನ ತಂಗಿ. ಅದಕ್ಕೇನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲೆಲ್ಲನ ಕಂಡ್ಲೆ ನನ್ನ ಹೆಂಡತಿ?
ಲಸ್ಮಕ್ಕ ಇನೇ ಇಲ್ಲೆಲ್ಲೂ ಬರ್ಲಿಲ್ಲಪ್ಪ. ನಾನು ಕಡ್ಲೆ ಗಿಡ ಹೆಂಗಿದಾವೆ, ಮಳೆ ಬಂತಲ್ಲ ರಾತ್ರಿ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಲಸ್ಮಕ್ಕ ಇಲ್ಲಿ ಎಲ್ಲೂ ಬಂದಿದ್ ಕಾಣ್ಲಿಲ್ಲಮ್ಮ. ನಾನು ಅವಾಗಿಂದನ ಇಲ್ಲೇ ಇದ್ದೀನಿ, ನಾನು ಒಂದಿಟ್ಟ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತನ ನೋಡ್ತಿದ್ದೆ.
ಅಯ್ಯೋ ದೇವ್ರಿ, ಇಲ್ಲೇ ಎಲ್ಲ ಊರ್ ಮಗ್ಲಾಗ ಹೊಲ್ದಕ್ಕೆ ಹೋಗಿ ಬರ್ತೀನಿ ಅಂತ ಬಂದ್ಲಂತೆ, ಆದ್ರೆ ಇಲ್ಲೆಲ್ಲೂ ಕಾಣ್ತಿಲ್ಲ ಕಣಕ್ಕ. ಅಯ್ಯೋ, ಏನು ಮಾಡೋದೀಗ? ಅವಳು ಬೇರೆ ಬಸ್ರಿ ಬೇರೆ, ಇವಾಗ 4 ತಿಂಗಳು ತುಂಬಿ ಇದ್ರಕ್ಕೇನೋ ಬಿದ್ದಿತ್ತು ಮೊನ್ನೆಯಿಂದನ.
ಎಲ್ಲಿಗೆ ಹೋದ್ಲೋ ಏನೋ. ಒಬ್ಳೆ ಹೋಗಿದ್ದಾಳೆ ಅನ್ಸುತ್ತೆ. ಯಾರನ್ನ ಜೊತೆ ಕರ್ಕೊಂಡೋಗ್ಯವಳೋ ಇಲ್ವೋ.
ಹೌದೇನು, ಲಸ್ಮಕ್ ಇವಾಗ 5 ತಿಂಗಳು ಬಸ್ರಿನೇ?
ಹ್ಞೂ ಕಣಮ್ ದುರ್ಗಮ್ಮ, ಅದಕ್ಕೇನೆ ನಮಗೂ ಗಾಬರಿ ಆಗ್ತೈತಿ, ಎಲ್ಗೋದ್ಲೋ ಏನೋ ಅಂತ ಹೇಳಿ. ಹಾಂ, ಬಸ್ರಿ ಅಲ್ದಿದ್ರೆ ನಾವೇನು ಚಿಂತೆ ಮಾಡ್ತಿರ್ಲಿಲ್ಲ, ಯಾಕಂದ್ರೆ ಅವಳು ಎಲ್ಗೋದ್ರು ಬತ್ತಾಳ ಅವಳು. ಹಾಂ.
ಸರಿ ಸರಿ, ಇಲ್ಲೆಲ್ಲನ ಇರ್ಬೇಕೇನೋ ನೋಡಗಣ, ನೋಡಗ ಅತ್ತ ಹೋಗಿ.
ಸರಿ ಅಮ್ಮ, ಆಯ್ತು. ಅಲ್ಲಿ ರಾಜಪ್ಪರ ಹೊಲ್ದಕ್ಕೆ ಏನಾನ ಹೋಗಿ ಏನೋ ನೋಡ್ತೀನಿ. ಅದಲ್ಲಿ ರಾಜಪ್ಪರ ಹೊಲ್ದಕ್ಕೂ ಆ ಗುಂಡಪ್ಪರ ಹೊಲ್ದಕ್ಕೂ ಏನಾನ ಹೋಗ್ಯವಳೇನೋ ನೋಡ್ತೀನಿ ಹಂಗೇನೆ. ಹಾಂ, ಸಾವ್ಕಾರ ಹೊಲ್ದಕ್ಕೆ ಏನಾನ ಹೋಗ್ಯವಳ ಅಥವಾ ನಮ್ಮ ಹೊಲ್ದ ಕಡೆಗೆ ಏನಾನ ಹೋಗ್ಯವಳ ಅಂತೇಳಿ ನೋಡ್ಕೊಂಡು ಹೋಗ್ತೀನಿ ಹಿಂಗೇನೆ. ಹಾಂ, ಎಲ್ಗೆ ಹೋಗ್ಯವಳೋ ಏನೋ. ಹಾಂ, ಎಲ್ಗೆ ಹೋದ್ಲಪ್ಪ ಇವಾಗ, ಎಲ್ಲಿ ಅಂತ ಹುಡ್ಕಾಡೋದು? ಹಾಂ.
ಲಸ್ಮಕ್ಕ ನೋಡು, ಅಲ್ಲ ಬಸ್ರಿ ಆಗಿದ್ಕೊಂಡು ಯಾರ ಜೊತೆಗನ ಬರೋದ್ ಬಿಟ್ಟು ಸೊಪ್ಪು ಕಿತ್ಕೊಂಡು ಹೋಗಕ್ಕೆ ಒಬ್ಳೆ ಬಂದೇವಳೆ. ಹಾ, ನನ್ನನ್ನ ಕೇಳಿದ್ರೆ ನಾನು ಬತ್ತಿದ್ನಿ, ನಾನು ಒಂದಿಟ್ಟು ಹೆಂಗೋ ಸೊಪ್ಪು ಕಿತ್ಕೋಬೇಕಾಗಿತ್ತು. ಅವಳು ಇನ್ನೆಲ್ಲಿ ಆ ಗುಂಡಜ್ಜಿನೋ ಇಲ್ಲಾಂದ್ರೆ ಭಾಗ್ಯಮ್ಮನೋ ಕರೆದಿರ್ತಾಳೆ. ಅವ್ರು ಎಲ್ಗೋಗ್ಯಾರೋ ಏನೋ, ಮಂತಾಗ ಇದ್ರೋ ಇಲ್ವೋ, ಅವಳು ಒಬ್ಳೆ ಹೋಗಿರ್ಬೇಕೇನೋ ಸೊಪ್ಪು ಕೀಳಕ್ಕೆ. ಹ್ಞೂ, ನಮ್ಮ ಹೊಲ್ ಕಡೆಕನ ಬಂದಂಗಲ್ಲ, ಎಲ್ಗೋಗ್ಯಾವಳೋ ಏನೋ. ಹ್ಞೂ, ನಾನೊಂದಿಟ್ಟು ಸೊಪ್ಪು ಕಿತ್ಕೊಂಡು ಹೋಗ್ಬೇಕತ್ತ ಮಂತಕ್ಕೆ, ಸಾರು ಮಾಡ್ಬೇಕು, ಬೈನ ಸಾರೇ ಆತು ಇಲ್ಲ. ಮಂಜ, ಅಲ್ಲಿ ಯಾರಲ್ಲ ಹಂಗ್ ಮನಿಕೊಂಡವ್ರ ಅಲ್ಲಿ ಹೊಲ್ದಾಗೆ? ಯಾರಪ್ಪ ಅವರು? ಹ್ಞೂ ಕಣೆ ಪದ್ದು, ಅಲ್ಲಿ ಯಾರ ಹಂಗ್ ಮನಿಕೊಂಡವ್ರೆ? ಯಪ್ಪ, ಯಾರಪ್ಪ? ಹತ್ರಕ್ಕೋಗಿ ನೋಡನ್ ಬರ್ರಿ ಅದಲ್ಲಿ, ಯಾರು ಅಂತಾನ? ಅಪ್ಪ, ಯಾರ ಏನೋ, ನನಗ್ ಭಯವಾದಂಗ ಆಗ್ತೈತ್ ಕಣೋಲೇ ಮಂಜ. ಹ್ಮ್, ಏನು ಆಗಲ್ಲ ಬಾರಲು, ಯಾರನ ನಮ್ಮೂರರೇ ಇರ್ಬೇಕೇನೋ, ಸೊಪ್ಪು ಕಿತ್ಕೊಂಬಕ್ ಬಂದು ಯಾಕ ತಲೆ ಸುತ್ತ ಬಂದಿರ್ಬೇಕೇನೋ, ಇಲ್ಲೇ ಬಿದ್ದೇವ್ರಿ. ಹ್ಮ್, ಬಾ ನೋಡೋಣ ಹೋಗಿ, ಬಾರೆ ಪದ್ದು ಹೋಗೋಣ. ಎದ್ರ ಪುಕ್ಲ ಇವನು ಎದ್ರಿಕೆ ಅಂತಾನೆ. ಇವ್ರು ಬೇರೆ ಯಾರು ಅಲ್ಲ ಕಣೆ, ಲಸ್ಮತ್ತೆ. ಲಸ್ಮತ್ತೆ ಯಾಕೆ ಹಿಂಗ್ ಬಿದ್ದೈತಿ ಇಲ್ಲಿ? ಯಪ್ಪ, ಏನಾಗೈತಪ್ಪ, ನನಗೆ ಬಾಯಿ ಬದಂಗ್ ಆಗ್ತೈತೆ. ಪದ್ದು ನೋಡಿ ಎದ್ದಾಳ್ಸಿ, ಯಾಕ ಪ್ರಜ್ಞೆ ತಪ್ಪಿರಂಗೈತೆ ಲಸ್ಮತ್ತೆ. ಲಸ್ಮತ್ತೆ, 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 ಎದ್ದಾಳ್ ಲಸ್ಮತ್ತೆ, ಯಾಕೆ ಇಲ್ಲಿ ಮನೆ ಕೇಳಿದ್ಯಾ? ಯಾಕೆ, ಏನಾಗೈತೆ ನಿನಗೆ? ಹಾ ಲಸ್ಮತ್ತೆ, ಎದ್ದಾಳ್ ಲಸ್ಮತ್ತೆ. ಲಸ್ಮಕ್ಕ, ಯಾಕೆ ಇಲ್ಲಿ ಮನೆ ಕೇಳಿದ್ಯಾ? ಯಾಕೆ ಏನಕ್ಕಿಲ್ವೇ ನಿನಗೆ? ಎದ್ದಾಳು, ಯಾಕೆ ಯಾಕೆ ಮಾತಾಡ್ತಿಲ್ಲ ಮಂಜ? ಎದ್ದಾಳ್ಸಲ. ಲಸ್ಮತ್ತೆ, ಲಸ್ಮತ್ತೆ, ಎದ್ದಾಳ್ ಲಸ್ಮತ್ತೆ. ಅಯ್ಯೋ ಮಂಜ, ಕೆನ್ನಿಗಂ ಪಟೀರಮ್ಮಂಗ್ ಒಯ್ತೀಯಲ್ಲ, ಲಸ್ಮಕ್ಕೈಗೆ ನೋಯ್ತೈತೆ, ಸುಮ್ನಿರು, ಒಯ್ಬೇಡ. ಯಾಕೆ ಒಯ್ತಿ ಹಂಗೆ? ಹ್ಞೂ ಕಣೆ ಪದ್ದು, ಹಿಂಗೆ ಕೆನ್ನಿಗೆ ಒಯ್ದ್ರೆ ಎತ್ತರ ಆಗುತ್ತೆ, ಅದಕ್ಕೆ ಒಯ್ದಿದ್ದು. ಹಾ, ಅವ್ರಿಗೆ ನೋವಾಗ್ಲಿ ಅಂತ ಅಲ್ಲ, ಎತ್ತರ ಆಗ್ಲಿ ಅಂತ ಒಯ್ದಿದ್ದು. ಮತ್ತೆ ಎಚ್ಚರನೇ ಆಗ್ಲಿಲ್ಲ ಅವ್ರಿಗೆ. ಹಾ, ಹ್ಞೂ ಕಣೆ, ನಮ್ಮ ಅಜ್ಜಿ ಹಂಗೇನೆ ಯಾರ್ಗಾನ ಪ್ರಜ್ಞೆ ತಪ್ಪಾಗ ನೀರ್ ಆಗ್ತೈತೆ, ಇಲ್ಲ ಅಂದ್ರೆ ನೀರಿಲ್ಲ ಅಂತಂದ್ರೆ ಕೆನ್ನಿಗೆ ಒಂದ್ ಎರಡೇಟ್ ಬಿಡುತ್ತೆ ಪಟೀರಮ್ಮಂಗೆ. ಹಾ, ನಾನ್ ನೋಡಿದ್ದೆ ಒಂದ್ಸಲನ, ನಮ್ಮ ಅಪ್ಪಗೆ ಚೆನ್ನಾಗಿಲ್ದಂಗಾಗಿ ಪ್ರಜ್ಞೆ ತಪ್ಪಂಗಾಗಿತ್ತು. ಅವಾಗ ಅವಾಗ ಹೊಲ್ದಾಗೆ ಸುಸ್ತಾಗಿ ಅವಾಗ ನೀರಿರ್ಲಿಲ್ಲ, ಕೆನ್ನಿಗೆ ಒಂದ್ ಎರಡೇಟ್ ಬಿಡ್ತು, ಅವಾಗ ಎದ್ದಾಳ್ತು ನಮ್ಮ ಅಪ್ಪಯ್ಯ. ಹಾ, ಅದಕ್ಕೆ ನಾನು ಇವಾಗ ಒಯ್ದಿದ್ದು ಲಸ್ಮತ್ತಿಗೆ ಎದ್ದಳ್ಳಿ ಅಂತಾನ.
ಹುಡುಗರ, ಯಾಕ್ರು ಹಿಂಗ್ ನಿಂತಿದ್ದೀರಾ? ಅಲ್ಲಿ ಯಾರು ಇರೋದು?
ಅಯ್ಯೋ ಸೀನ್ ಮಾಮ, ಲಸ್ಮತ್ತೆ ಇಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದೈತೆ, ಅದಕ್ಕೇನೆ ಎದ್ದಾಳಿಸ್ತಾ ಇದೀವಿ. ಎಷ್ಟು ಒಯ್ದ್ರೂ ಎದ್ದಾಳ್ತಾನೆ ಇಲ್ಲ. ಬಾ ಸೀನ್ ಮಾಮ, ಎದ್ದಾಳಿಸ್ ಬಾ. ಏನಾಗೈತಪ್ಪ ಲಸ್ಮತ್ತಿಗೆ, ಎದ್ದಾಳ್ತಾನೆ ಇಲ್ಲ. ನಾವ್ ಅವಾಗಿಂದ ಎದ್ದಾಳಿಸ್ತಾ ಇದೀವಿ, ಲಸ್ಮತ್ತೆ ಲಸ್ಮತ್ತೆ ಎದ್ದಾಳು ಅಂತಾನ. ಹ್ಮ್, ಬಾ ಸೀನ್ ಮಾಮ, ನೋಡ್ ಬಾ ಇಲ್ಲಿ.
ಹೌದೇನೋ ಮಂಜ, ನಿಮ್ ಲಸ್ಮತ್ತೆ ಇಲ್ಲಿ ಪ್ರಜ್ಞೆ ತಪ್ಪಿದ್ದಿದ್ದಾಳ? ಅಯ್ಯೋ ದೇವ್ರೆ, ನಾನು ಅಲ್ಲೆಲ್ಲ ಹುಡ್ಕಾಡ್ಕೆ ಮೊನ್ನಲ್ಲೋ. ಎಲ್ಲ ಎಲ್ಲ ತೆಗಿಯಲಿ, ಎದ್ದೇಳಿಸ್ತೀನಿ ನಾನು. ಎಲ್ಲ ಈ ಕಡೆಗೆ ಬರ್ರಿ. ಲಕ್ಷ್ಮಿ, ಏ ಲಕ್ಷ್ಮಿ, ಏ ಲಕ್ಷ್ಮಿ, ಎದ್ದೇಳೆ ಮ್ಯಾಕೆ. ಲಕ್ಷ್ಮಿ, ಲಕ್ಷ್ಮಿ. ಮಂಜ, ಇಲ್ಲೆಲ್ಲ ಒಂದಿವ್ಸ ನೀರಿದ್ರೆ ಯಾತ್ರಾಗನ ಹಿಡ್ಕೊಂಬರಗಲ್ಲ ಜಲ್ದು ಹೋಗಿ. ಹ್ಞೂ, ನೀರ್ ಹಾಕಿದ್ರೆ ಎದ್ದಾಳ್ತಾಳೇನೋ ನೋಡೋಣ. ಹ್ಞೂ, ಯಾಕೋ ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತಿ. ಹೋಗಲ್ಲ ಜಲ್ದು ಹೋಗೋ, ಹಿಡ್ಕೊಂಬ.
ಬಾರೋ ಮಂಜ, ಮಳೆ ಬಂದೈತಲ್ಲ, ಇಲ್ಲೆಲ್ಲಾದ್ರೂ ಹುಲ್ಲಾಗಿರ್ತವೆ ನೀರು. ಬಾ, ಮಳ್ಳಾಗ ಇಲ್ಲೆಲ್ಲಾದ್ರೂ ಇದ್ರೆ ಕೈಯಾಗ ಹಿಡ್ಕ ಬರೋಣ, ಇಲ್ಲಾಂದ್ರೆ ಯಾತಾನ ಸಿಕ್ಕಿರೆ ಅದ್ರಾಗೆ ತುಂಬ್ಕೊಂಬರೋಣ. ಬಾರೋ ಜಲ್ದು. ಸರಿ ನಡಿಪದು, ಹೋಗಿ ಯಾತಾದ್ರೂ ಸಿಕ್ಕಿದ್ರೆ ಒಂದೇನಾನ ಚಿಪ್ಪೋ ಏನಾನ ಅದ್ರಾಗೆ ಹಿಡ್ಕ ಬರೋಣ ನಡಿ.
ಲಕ್ಷ್ಮಿ, ಲಕ್ಷ್ಮಿ, ಎದ್ದೇಳೆ ಮೇಕೆ. ಅಯ್ಯೋ ದೇವ್ರೇ, ನನ್ನ ಹೆಂಡತಿ ಏನಾತಪ್ಪ ದೇವ್ರೇ. ಲೋ ಮಂಜ, ಪದ್ದು, ಜಲ್ ತಾಂಬರ್ರೋ ನೀರಾ, ಜಲ್ ತಕೊಂಬರ್ರಿ.
ನಡಿಯೋ ಮಂಜ ಜಲ್ದು ತಕೊಂಡು, ಚಿಪ್ನೆ ನೀರ್ ಸೆಲ್ಬೇಡ ಕಣೋ, ನಿಧಾನಕ್ ನಡಿ. ಸೆಲ್ತವೆ ನೀನ್ ರಪ ರಪ ಹೋದ್ರೆ. ನಿಧಾನಕ್ ನಡಿ ಅಂತ ತಿರ್ಗಾ ರಪ ರಪ ನಡಿ ಅಂತಾಳೆ. ನಾ ರಪ ರಪ ಹೋಗೋಣ, ನಿಧಾನಕ್ ಹೋಗೋಣ, ಯಾವ್ದನ ಒಂದ್ ಹೇಳ್ಬೇಕು ಕಣೆ ಪದ್ದು ನೀನು. ನೀರ್ ಸೆಲ್ದಂಗೆ ರಪ ರಪ ಹೋಗು ಅಂತ ಹೇಳಿದ್ದು ನಾನು. ಲಸ್ಮಕ್ಕ ಏನಾಗೈತೋ ಏನೋ ನೋಡಲ್ಲಿ. ಸೀನಣ್ಣಯ್ಯ ಕರಿತೈತಿ, ಜಲ್ ತಾಂಬರ್ರಿ ನೀರ ಅಂತಾನ. ನೀನೊಬ್ಬ ನೀನು ನಡಿ. ತಾಳ್ಸಿನ್ ಮಾಮ, ಚಿಪ್ನಾಗೆ ನೀರ್ ಇಟ್ಕೊಂಡ್ ಬಂದಿದೀನಿ. ಮಕ್ಕಕ್ಕೆ ಚಿಮ್ಕ್ಸು ಲಸ್ಮತ್ತಿಗೆ, ಎದ್ದಾಳ್ತೈತೆ. ಲೋ ಮಂಜ, ಸೀನಣ್ಣಯ್ಯ ಆ ಕಡೆ ಕುಕ್ಕಣೈತೆ, ನೀನೇನೆ ಮಕ್ಕಕ್ಕೆ ಹಿಂಗ ಹಾಕು ನೀರ, ಚಿಪ್ನಾಗ್ಳವ ಎದ್ದಾಳ್ತೈತೆ ಅವಾಗ.
ಕಣ ಮಂಜ, ಹಾಕೋ ಹಾಕೋ ನಿಧಾನಕ್ಕೆ ನೀನೇನೆ.
ಲಸ್ಮತ್ತೆ, ಲಸ್ಮತ್ತೆ, ಐ ಕಣ್ ಬಿಡ್ತು ಕಣ ಮಂಜ, ಲಸ್ಮಕ್ಕಯ್ಯ ಕಣ್ ಬಿಡ್ತು. ಯಪ್ಪ ಅಮ್ಮ.
ಲಕ್ಷ್ಮಿ, ಲಕ್ಷ್ಮಿ, ಎದ್ದಾಳೆ ಮ್ಯಾಕೆ. ಯಾಕೆ ಇಲ್ಲಿ ಮನಿಕೊಂಡಿದ್ಯಾ? ಏನಾತೆ ನಿನ್ಗೆ? ಹಾ, ಎದ್ದಾಳೆ ಮ್ಯಾಕೆ. ಯಾಕೆ ಯಾಕೆ ಇಲ್ಲಿ ಪ್ರಜ್ಞೆ ತಪ್ಪಿದ್ದಿದ್ಯಾ? ಹಾ?
ಸೊಪ್ಪ ಕಿತ್ಕೊಂಡೋಗಣ, ಹೊಲ್ದಾಗ ಸೊಪ್ಪ ಮಾಡಿದ್ರೆ ಚೆನ್ನಾಗಿರುತ್ತೆ ಬಸ್ರಿಯರ್ಗೂ ಬಾಣ್ತಿಯರ್ಗೂ ಅಂತಾನ. ಮಾಡೋಣ ಹೆಂಗು ನಾನು ಬಸ್ರಿ, ಜಿಲೇಬಿನೂ ಬಾಣ್ತಿ ಅಂತೇಳಿ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಆ ಭಾಗ್ಯಮ್ಮನ್ ಕರಿಯಕ್ ಹೋದೆ, ಅವಳು ಇರ್ಲಿಲ್ಲ ಮಂತಾಗಿ. ಅದಕ್ಕೆ ಇನ್ಯಾರನ್ನು ಕರಿಯೋದು ಅಂತ ಹೇಳಿ ನಾನು ಒಬ್ಳೆ ಬಂದೆ. ಇಲ್ಲ ಊರ್ ಮಗಳಾಗ ಹೊಲ್ತ ಕಿತ್ಕೊಂಡು ಹೋಗೋಣ ಅಂತಾನ. ಬತ್ತ ಬತ್ತ ಹಿಂಗೆ ಬಂದೆ, ಇಲ್ಲೆಲ್ಲ ಒಂದಿಟ್ಟು ಐತೇನ ಬೇರೆ ಬೇರೆ ಸೊಪ್ಪು ಅಂತಾನ. ಆದ್ರೆ ಯಾಕೋ ಇಲ್ಲಿಗೆ ಬತ್ತಿದಂಗೆನೆ ತಲೆ ಸುತ್ತ ಬಂದಂಗಾತು. ಆಮೇಲೆ ಏನಾತು ಅಂತಾನೆ ಗೊತ್ತಾಗ್ಲಿಲ್ಲ. ಇಕ್ಕಿದಂಗೆ ಹಂಗೆ ಕೂಸೆ ಬಿದ್ಬಿಟ್ಟೆ, ಕುಕ್ಕಂಬಿಟ್ಟೆ ಅಲ್ಲೇನೆ. ಆಮೇಲೆ ಹಂಗೇನೆ ನನಗೆ ಪ್ರಜ್ಞೆ ತಪ್ಪಂಗಾತು. ತಿರ್ಗಿ ಏನು ಗೊತ್ತಾಗ್ತಾ ಇಲ್ಲ. ನೀವ್ ಯಾವಾಗ ಬಂದ್ರಿ?
ಅಲ್ಲ, ಈ ಟೈಮ್ನಾಗೆ ನೀನು ಒಬ್ಳೇನೆ ಸೊಪ್ಪು ಕಿತ್ಕೊಂಬಕ್ ಬಂದಿದ್ಯಲ್ಲೇ, ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಗತಿ? ಹಾ, ಗೊತ್ತಾಗಲ್ಲ ನಿನಗೆ ಬರಬಾರ್ದು ಅಂಬದು? ಹಾ, ಹೇಳತ್ತ ಯಾರನ್ನ ಕರ್ಕಂಡನ ಬರ್ಬೇಕಾಗಿತ್ತು, ಒಬ್ಳೆ ಬಂದಿದ್ಯಾ ಅದ್ರಾಗೆ.
ನಾನು ಒಬ್ಳೆ ಹೋಗೋದ್ ಬೇಡ, ಭಾಗ್ಯಮ್ಮನ ಯಾರನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಭಾಗ್ಯಮ್ಮ ನೋಡ್ದೆ, ಭಾಗ್ಯಮ್ಮ ಇರ್ಲಿಲ್ಲ. ತಿರ್ಗಿ ಯಾರನ್ನು ಕರಿಯಕ್ ಹೋಗೋಣ ಅತ್ತಾಗೆ, ನಾನೇ ಹೋಗ್ ಬರೋಣ ಜಲ್ದು ಅಂತೇಳಿ ಬಂದೆ. ಅದು ಬಂದ್ರೆ ಯಾಕನ ತಲೆ ಸುತ್ತ ಬಂದಂಗಾತು, ಹಂಗೆ ಕುಕ್ಕಂಬಿಟ್ಟೆ. ಆಮೇಲೆ ಏನಾತು ಅಂಬುದು ಗೊತ್ತಾಗ್ತಿಲ್ಲ.
ಅಯ್ಯೋ ಲಸ್ಮತ್ತೆ, ನೀನು ಇಲ್ಲೇನೆ ಮನಿಕೊಂಡಿದ್ದೆ ಪ್ರಜ್ಞೆ ಇಲ್ದಂಗೆ. ನಾನು ಪದ್ದು ರಂಗನು ಬಂದು ನೋಡಿವಿ, ಎದ್ದಾಳ್ಸಿವಿ, ಎದ್ದಾಳ್ಲಿಲ್ಲ. ನಿನ್ ಕೆನ್ನಿಗೂ ಒಂದ್ ಏಟ್ ಬಿಟ್ಟೆ ನಾನು, ಹಂಗಂದ್ರು ಎದ್ದಾಳ್ಲಿಲ್ಲ. ತಿರ್ಗಾ ಚಿಪ್ನ ನೀರ್ ತಕೊಂಬಂದ್ ಹಾಕ್ದಾಗ ಅವಾಗ ನಿನ್ಗೆ ಎಚ್ಚರ ಆಗಿದ್ದು.
ಸರಿ ಎದ್ದಾಳು, ಮನೆಗೆ ಹೋಗೋಣ.
ಸರಿ ಆಯ್ತು ನಡೀರಿ. ನನ್ಗೆ ಎಂದೆಂದು ಹಿಂಗಾಗ್ಲಿಲ್ಲ ಕಣ್ರಿ. ಹ್ಞೂ, ಚೆನ್ನಾಗೇ ಇದ್ದಲ್ಲ ಬಿಡು, ಏನೂ ಆಗಲ್ಲ. ಹೋಗ್ ಒಂದಿಟ್ಟು ಸೊಪ್ಪು ಕಿತ್ಕೊಂಬರೋಣ ಅಂತ ಬಂದೆ, ಇಲ್ದಿದ್ರೆ ಗೊತ್ತಿರ್ಲಿಲ್ಲ ನಾನು. ಎಂದು ಹಿಂಗಾಗಿರ್ಲಿಲ್ಲ ಬಸ್ರಿ ಆದಾಗಿಂದನ ಸುಸ್ತು ಪಸ್ತುನು. ಯಾಕೆ ಇವತ್ತು ಹಿಂಗಾತೋ ಏನೋ.
ಸರಿ ಸರಿ, ಅದನ್ನೆಲ್ಲ ನಮ್ಮ ಅಂತಕ್ಕೆ ಹೋದಾಗ ನೋಡೋಣ. ಎದ್ದಾಳು, ಮನೆಗೆ ಹೋಗೋಣ ಇವಾಗ. ಅಲ್ಲ, ಯಾವ ಸಮಯದಾಗೆ ನೀನು ಬಂದಿದ್ಯಾ ನೋಡು ಸೊಪ್ಪು ಕಿತ್ಕೊಂಡು ಹೋಗಕ್ಕೆ, ಅದು ಒಬ್ಳೇನೆ. ಹಾಂ, ಇನ್ನೆಂದೂ ಬರಬೇಡ ತಾಯಿ. ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ದೇವ್ರ ದೊಡ್ಡನ, ಸದ್ಯ ಏನೂ ಆಗಿಲ್ವಲ್ಲ.
ಬಾರೋ ಮಂಜ, ನಾವ್ ಹೋಗಿ ಅಲ್ಲಿ ನಮ್ಮ ಹೊಲ್ದಾಗೆ ಆ ನೇರಳೆಹಣ್ಣಿನ ಗಿಡ ಐತಲ್ಲ, ಅಲ್ಲಿ ಹೋಗಿ ನೇರಳೆಹಣ್ಣು ಕಿತ್ಕೊ ಬರೋಣ ಬರ್ರಿ. ಹ್ಞೂ ಸರಿ ನಡಿಯಪ್ಪದ್ದು, ಹೋಗೋಣ ಬಾರೋ ರಂಗ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.